ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಬ್ಬ, ಅಂತೂ ಅಂದ್ಕೊಂಡ ಹಾಗೆ ತನ್ನಿಂದಾಗುವ ಕೆಲಸ ಮಾಡಿ ಅದರಿಂದ ಸಿಗುವ ಹಣದಲ್ಲಿ ಕಲಿಯಬಹುದು ಎಂದು ಖುಷಿಪಟ್ಟಳು ಋತ್ವಿ. ಏನೇ ಇಷ್ಟು ಖುಷಿಯಾಗಿದೆಯಾ ಎಂದು ರೇಖಾರವರು ವಿಚಾರಿಸಿದಾಗ, ನನಗೆ ಸಂತೋಷ ಕೊಡುವ ವಿಷಯ ನಿಮಗೆ ಸಂತೋಷ ಕೊಡುತ್ತೋ ಗೊತ್ತಿಲ್ಲ, ಆದರೂ ಹೇಳ್ತೀನಿ ಕೇಳು. ನಾಳೆಯಿಂದ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡ್ತೀನಿ. ಅದರಲ್ಲಿ ಬರುವ ಹಣದಿಂದ ನನ್ನ ಓದಿನ ಖರ್ಚನ್ನು ನಾನೇ ನೋಡ್ಕೊಳ್ತೀನಿ. ನನಗೂ ಖುಷಿನೇ, ನನ್ನ ಹಣ ಅಷ್ಟಾದರೂ ಉಳಿಯುತ್ತಲ್ಲ. ಮನೆಗಾಗಿ ಬ್ಯಾಂಕ್ನಿಂದ ಲೋನ್ ಪಡೆದಿದ್ವಿ, ಪ್ರತಿ ತಿಂಗಳು ಅದಕ್ಕೆ ಹಣ ಪಾವತಿ ಮಾಡಬೇಕು ಎಂದರು ರೇಖಾರವರು. ಋತ್ವಿ ತನ್ನ ತಂದೆ ತಾಯಿಗೆ ತಾನು ಬೇಡವೆಂದ ಮೇಲೆ ಅವರ ದುಡ್ಡಿನಲ್ಲಿ ಯಾಕೆ ತಾನು ಕಲಿಯಬೇಕು ಅಂದುಕೊಂಡು ತಾನೇ ದುಡಿದು ಕಲಿಯಬೇಕು ಅಂದುಕೊಂಡಿದ್ದಳು. ಆದರೆ ಅದೊಂದು ರೀತಿಯಲ್ಲಿ ರೇಖಾರವರ ಹೊರೆ ಕಡಿಮೆ ಮಾಡಿದಂತಾಯಿತು. ಇಶಾಳನ್ನು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಿಸುವುದರಿಂದ ತುಂಬ ಹಣ ಫೀಸಾಗಿ ಕೊಡಬೇಕಿತ್ತು. ಆ ಹಣವನ್ನು ಹೇಗೋ ಕಷ್ಟಪಟ್ಟು ಹೊಂದಿಸುತ್ತಿದ್ದರು. ಋತ್ವಿಯ ಕೈಗೆ ಏಟಾಗಿದ್ದರಿಂದ ಆ ಕೈ ನೋವಾಗುತ್ತಿತ್ತು. ಸ್ನಾನ ಮಾಡಿ ಬಂದು ಆ ಗಾಯವಾದ ಜಾಗದಲ್ಲಿ ಅರಶಿನ ಪುಡಿ ಹಚ್ಚಿದಳು. ಬರೆಯಲು ಕಷ್ಟವಾದರೂ ಅದ್ಯಾವುದನ್ನು ಲೆಕ್ಕಿಸದೆ ತನ್ನ ಶಾಲಾ ಚಟುವಟಿಕೆಗಳನ್ನು ಮಾಡಿ ಮುಗಿಸಿದಳು. ನೋವಿಗಿಂತ ಗುರಿ ಮುಖ್ಯ, ಇದನ್ನೇ ಅವಳು ಯಾವಾಗಲೂ ಪಾಲಿಸುತ್ತಾ ಬಂದಿರುವುದು. ಮರುದಿನ ಎಂದಿನಂತೆ ಶಾಲೆಗೆ ಹೋದಾಗ ಹಿಂದಿನ ದಿನ ಪಾಠವನ್ನು ಗಮನಿಸದೇ ಇದ್ದುದರ ಕಾರಣವನ್ನು ವಿಚಾರಿಸಿದನು ಹಾರ್ದಿಕ್. ಏನೇನೋ ಸಬೂಬು ನೀಡಿ ಮಾತು ಮರೆಸಿದಳು ಋತ್ವಿ. ಸಾಯಂಕಾಲ ಕ್ಲಾಸ್ ಮುಗಿದ ತಕ್ಷಣ ಗೌರಿಯವರ ಮನೆಯ ವಿಳಾಸವನ್ನು ಹಿಡಿದುಕೊಂಡು ಹೇಗೋ ಅವರ ಮನೆಯ ಮುಂದೆ ಹೋದಳು. ಅದೊಂದು ಭವ್ಯವಾದ ಅರಮನೆ ಎಂದರೆ ತಪ್ಪಿಲ್ಲ. ಗೇಟಿನ ಬಳಿ ನಿಂತ ವಾಚ್ಮ್ಯಾನ್, ಹೇ ಹುಡುಗಿ, ಯಾರು ನೀನು? ಒಳ್ಳೆ ಗೂಳಿ ನುಗ್ಗಿದ ಹಾಗೆ ನುಗ್ತಿದ್ಯಲ್ಲ, ಇದೇನು ನಿಮ್ಮ ಅಪ್ಪನ ಮನೆ ಅಂದ್ಕೊಂಡ್ಯಾ? ಅಯ್ಯ, ಇದೊಳ್ಳೆ ಕತೆ ಆಯ್ತಲ್ಲ. ನಮ್ಮ ಅಪ್ಪನ ಮನೆ ನೋಡಿದರೆ ನನಗೆ ಗೊತ್ತಾಗಲ್ವಾ? ಅಷ್ಟೇ ಅಲ್ಲ, ಅಪ್ಪನ ಮನೆ ಆದರೆ ನೀವು ನನ್ನ ಹತ್ತಿರ ಈ ಥರ ಮಾತಾಡ್ತಾನೆ ಇರಲಿಲ್ಲ ಅಲ್ವಾ ತಾತ? ನೋಡು, ಯಾರು ನೀನು? ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ಒಳಗೆ ಹೋಗೋಕ್ಕಾಗಲ್ಲ. ಯಜಮಾನರಿಗೆ ಗೊತ್ತಾದರೆ ನನಗೆ ಬೈತಾರೆ, ಆಮೇಲೆ ನನ್ನನ್ನು ಕೆಲಸನೇ ತೆಗೆದು ಹಾಕ್ತಾರೆ. ಈ ಮನೆಯ ಆಂಟಿ ಹೇಳಿನೇ ನಾನು ಇಲ್ಲಿಗೆ ಬಂದಿರೋದು, ಬೇಕಾದರೆ ನೀವೇ ಕೇಳಿ ತಾತ. ಗೇಟಿನ ಬಳಿ ಯಾರೋ ಗಲಾಟೆ ಮಾಡುವ ಸದ್ದು ಕೇಳಿ ಗೌರಿಯವರು ಬಂದು ನೋಡಿದಾಗ ವಾಚ್ಮ್ಯಾನ್ ಋತ್ವಿ ಜೊತೆ ಮಾತನಾಡುತ್ತಿರುವುದನ್ನು ನೋಡಿ, ಅರೆ ಋತ್ವಿ, ನೀನು ಯಾಕೆ ಬರೋಕ್ಕೆ ಹೋದ್ಯಮ್ಮ? ನಾನೇ ಕಾರ್ ಕಳಿಸ್ತಿದ್ನಲ್ವಾ? ಈಗ ಹೇಗಿದೆ ಕೈ ನೋವು?
ಪರವಾಗಿಲ್ಲ ಆಂಟಿ, ಶಾಲೆಯಿಂದ ನೇರ ಇಲ್ಲಿಗೆ ಬಂದೆ. ಕೈಗೆ ಅರಶಿನ ಪುಡಿ ಹಚ್ಚಿದೆ ನೋಡಿ, ಇಲ್ಲಿ ಗಾಯ ವಾಸಿಯಾಗೋಯ್ತು. ಸರಿ ಬಾ, ಒಳಗೆ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಹೋದಾಗ ಮನೆಯ ಮುಂದೆ ಇರುವ ಹೂದೋಟವನ್ನು ಕಣ್ಣರಳಿಸಿ ನೋಡಿದಳು. ಆಂಟಿ, ನಿಮ್ಮ ಮನೆ ಗಾರ್ಡನ್ ನೋಡಿದರೆ ನಾನು ಪಾರ್ಕಿಗೆ ಬಂದಿದ್ದೇನೋ ಅಂತ ಅನ್ನಿಸ್ತಿದೆ, ತುಂಬ ಚೆನ್ನಾಗಿದೆ. ಋತ್ವಿಯ ಮಾತಿಗೆ ಗೌರಿಯವರು ಸುಮ್ಮನೆ ನಕ್ಕರಷ್ಟೆ. ಆಂಟಿ, ಗೇಟ್ನಿಂದ ನಿಮ್ಮ ಮನೆಗೆ ಬರಬೇಕಾದ್ರೆ ಆಟೋ ಮಾಡಿ ಬರಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ದೂರ ಇದೆ. ಇದೇ ನಮ್ಮ ಮನೆ, ಒಳಗೆ ಬಾ. ಆಂಟಿ, ಇದೇ ಮೊದಲನೇ ಸಾರಿ ಇಷ್ಟು ದೊಡ್ಡ ಮನೆಯ ಅಂಗಳದ ತನಕ ಬಂದಿರೋದು. ಯಾಕೋ ನನಗೆ ಒಳಗೆ ಬರೋದು ಸರಿಯಲ್ಲ ಅನ್ನಿಸ್ತಿದೆ. ನಾನು ಇಲ್ಲೇ ಪಾಠ ಹೇಳ್ಕೊಡ್ಲಾ? ನೀನು ನಮ್ಮ ಮನೆಯೊಳಗೆ ಬಂದರೆ ಏನೂ ಆಗಲ್ಲ, ಸುಮ್ಮನೆ ಬಾ ನನ್ನ ಜೊತೆ. ಆದರೂ ನನಗೆ ಯಾಕೋ ಬರಬೇಕು ಅಂದರೆ ಬರಬೇಕು ಅಷ್ಟೆ. ಅವರು ಋತ್ವಿಯನ್ನು ಕರೆದುಕೊಂಡು ಒಳಗೆ ಹೋದಾಗ ವಿಘ್ನೇಶ್ ಎದುರಾದ. ಮಮ್ಮಿ, ಈ ಹುಡುಗಿ ಇಲ್ಲೇನು ಮಾಡ್ತಿದ್ದಾಳೆ? ಇವಳು ಇವತ್ತಿಂದ ನಮ್ಮ ಸ್ಮೃತಿ ಹಾಗೂ ಸಾನ್ನಿಧ್ಯಗೆ ಟ್ಯೂಷನ್ ಹೇಳಿಕೊಡ್ತಾಳೆ, ನೀನು ಹೋಗಿ ಅವರಿಬ್ಬರನ್ನು ಕರ್ಕೊಂಡು ಬಾ. ಗೌರಿಯವರ ಮಾತಿಗೆ ಸರಿ ಎಂದು ತಲೆಯಾಡಿಸಿ ಅಲ್ಲಿಂದ ಹೋದನು ವಿಘ್ನೇಶ್. ಅಕ್ಕ, ಅಂದರೆ ನೀವು ನಿನ್ನೆ ಹೇಳಿದ ಹುಡುಗಿ ಇವಳೇನಾ ಎನ್ನುತ್ತಾ ಬಂದರು ಸೌಮ್ಯರವರು. ಸೌಮ್ಯರವರು ಗೌರಿಯವರ ಗಂಡನ ತಮ್ಮನ ಹೆಂಡತಿ. ಗೌರಿಯವರ ಗಂಡ ಬೆಂಗಳೂರಿನ ರಾಯಲ್ ಗಾರ್ಮೆಂಟ್ಸ್ನ ಒಡೆಯ ಚಂದ್ರಕಾಂತ್. ಅವರ ತಮ್ಮನ ಹೆಸರು ಶ್ರೀಕಾಂತ್. ನೋಡಮ್ಮ, ನನ್ನ ಮಗಳು ಸ್ಮೃತಿ ಹಾಗೂ ಅಕ್ಕನ ಮಗಳು ಸಾನ್ನಿಧ್ಯ ಇಬ್ಬರು 4ನೇ ಕ್ಲಾಸ್ ಓದ್ತಿದ್ದಾರೆ. ಇಬ್ಬರಿಗೂ ಓದುವುದಂದರೆ ಆಗಲ್ಲ. ಹೆಚ್ಚೇನು ಹೇಳಲ್ಲ ನಾನು, ಮುಂದೆ ನಿನಗೆ ಗೊತ್ತಾಗುತ್ತೆ ಎಂದು ಸೌಮ್ಯರವರು ಹೇಳಿದಾಗ ಋತ್ವಿ ಸುಮ್ಮನೆ ನಕ್ಕಳಷ್ಟೆ. ವಿಘ್ನೇಶ್ ಇಬ್ಬರು ತಂಗಿಯರನ್ನು ಕರೆದುಕೊಂಡು ಬಂದ. ಇವಳು ಸ್ಮೃತಿ ಮತ್ತಿವಳು ಸಾನ್ನಿಧ್ಯ ಎಂದು ಪರಿಚಯಿಸಿದರು ಗೌರಿಯವರು. ಮತ್ತವರೇ, ಸ್ಟಡಿ ರೂಮ್ ತೋರಿಸ್ತೀನಿ, ಅಲ್ಲೇ ಟ್ಯೂಷನ್ ಕೊಡು ಎಂದಾಗ, ಆಂಟಿ ಸ್ಟಡಿ ರೂಮ್ ಬೇಡ, ಗಾರ್ಡನ್ನಲ್ಲಿ ಕುಳಿತು ಕಲಿಸ್ತೀನಿ ಎಂದಳು ಋತ್ವಿ. ಅಲ್ಲಮ್ಮ ಅದು. ಆಂಟಿ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕಲಿಯುವುದಕ್ಕಿಂತ ಹೊರಗೆ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಶುದ್ಧವಾದ ಗಾಳಿಯನ್ನು ಉಸಿರಾಡುತ್ತಾ ಕಲಿತರೆ ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಸರಿ, ನಿನ್ನಿಷ್ಟ, ಇವರಿಬ್ಬರು ಕಲಿತರೆ ಅಷ್ಟೇ ಸಾಕು ಎಂದ ಗೌರಿಯವರು ಮಕ್ಕಳ ಕಡೆಗೆ ನೋಡಿ, ಹೋಗಿ ನಿಮ್ಮ ಪುಸ್ತಕಗಳನ್ನು ತೆಗೆದುಕೊಂಡು ಬನ್ನಿ, ಇವತ್ತಿಂದ ಇವರೇ ನಿಮ್ಮ ಟೀಚರ್, ಇವರು ನಿಮಗೆ ಪಾಠ ಹೇಳಿಕೊಡ್ತಾರೆ ಆಯಿತಾ ಎಂದಾಗ, ಮಮ್ಮಿ ಇವರನ್ನು ನೋಡಿದರೆ ಅಕ್ಕನ ಥರ ಇದ್ದಾರೆ, ಇವರು ಟೀಚರಾ ಎಂದಳು ಸಾನ್ನಿಧ್ಯ. ಆಗ ಋತ್ವಿ, ಹ್ಞೂ ಪುಟ್ಟ, ನಾನು ಅಕ್ಕನೇ, ಆದರೆ ಪಾಠನೂ ಹೇಳಿಕೊಡ್ತೀನಿ ಗೊತ್ತಾಯ್ತಾ, ಬೇಗ ಹೋಗಿ ಪುಸ್ತಕ ತಗೊಂಡು ಬನ್ನಿ ಎಂದಳು. ಮಕ್ಕಳಿಬ್ಬರು ಪುಸ್ತಕ ತರಲು ಓಡಿದರು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಈ ಚಾನೆಲ್ನ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.